ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂಬತ್ತನೇ ತರಗತಿ ಗಣಿತ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆ ಇಪ್ಪತ್ಮೂರು. ಈಗಾಗಲೇ ಒಂದರಿಂದ ಇಪ್ಪತ್ತೆರಡರವರೆಗಿನ ಪುನರ್ಮನನ ಹಾಳೆಗಳ ವಿಡಿಯೋವನ್ನ ಮಾಡಿದ್ದೇನೆ. ಇದು ಇಪ್ಪತ್ತ್ ಮೂರನೆಯ ಒಂದು ವಿಡಿಯೋ ಆಗಿದ್ದು, ಈ ವಿಡಿಯೋದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ನಾವು ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಅಂಕಿಅಂಶಗಳ ಕೋಷ್ಟಕ ಮತ್ತು ಸ್ತಂಭ ನಕ್ಷೆ ಅನ್ನುವಂಥದ್ದು ಬರ್ತಾ ಇದೆ. ಕಲಿಕಾ ಫಲ, ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಅಂಕಿಅಂಶಗಳನ್ನು ಕೋಷ್ಟಕದಲ್ಲಿ ಬರೆಯುವುದು, ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಅದನ್ನು ಅರ್ಥೈಸುವುದು ಅಂತ. ಚಟುವಟಿಕೆ ಒಂದು ಕೊಟ್ಟಿದ್ದಾರೆ. ಒಂದು ಅಂಗಡಿಯಲ್ಲಿ ಒಂದು ದಿನದಲ್ಲಿ ಮಾರಾಟವಾದ ಚಾಕ್ಲೇಟ್ಗಳ ಸಂಖ್ಯೆಯನ್ನು ಕೊಡಲಾಗಿದೆ. ಇದನ್ನು ಕೋಷ್ಟಕದಲ್ಲಿ ವ್ಯಕ್ತಪಡಿಸಿ. ಫಸ್ಟ್ ಕ್ರಮ ಸಂಖ್ಯೆ ಪಾರ್ಕ್ ಅಂತಕ್ಕಂಥದ್ದು ಎಷ್ಟಿವೆ? One two three four five six seven eight ಇದೆ, ಏಟು. ಡೈರಿ ಮಿಲ್ಕು ಒಂದು ಎರಡು ಮೂರು ನಾಲ್ಕು ಐದು ಆರಿದೆ, ಆರು. ಮಂಚ್ ಎಷ್ಟಿದೆ? One two three four five ಇದೆ. ಆನಂತರ ಮ್ಯಾಂಗೋ ಬೈಟ್ಸ್ ಎಷ್ಟಿದೆ? ಎರಡಿದೆ. ಆನಂತರ ಇಲ್ಲಿರುವಂತ ಇನ್ನೊಂದು ಬೌಂಟಿ ಅಂತಕ್ಕಂಥ ಮೂರಿದೆ ಅಂತಕ್ಕಂಥ. ಅಲ್ಲಿ ಚಿತ್ರಗಳನ್ನು ನೋಡಿ ಇಲ್ಲಿ ಉತ್ತರವನ್ನು ಬರೀತಕ್ಕಂಥ ನೆನಪಿಡಿ. ಸ್ತಂಭ ನಕ್ಷೆ ದತ್ತಾಂಶಗಳನ್ನು ಸಮಾನ ಅಗಲದ ಕಂಬಗಳನ್ನು ಪ್ರತಿನಿಧಿಸುವ ನಕ್ಷೆ ಸ್ತಂಭ ನಕ್ಷೆ. ಸ್ತಂಭ ನಕ್ಷೆ ಅಂದ್ರೆ ಏನು ಅಂತ ಅರ್ಥವನ್ನು ಕೊಟ್ಟಿದ್ದಾರೆ. ಚಟುವಟಿಕೆ ಎರಡು, ತರಗತಿ ಕೋಣೆಯಲ್ಲಿ ಪ್ರದರ್ಶಿಸಲಾದ ಒಂದು ಚಾರ್ಟ್ ನಲ್ಲಿನ ಆಕೃತಿಗಳ ಸಂಖ್ಯೆಯನ್ನ ಕೆಳಗೆ ಸ್ತಂಭ ನಕ್ಷೆಯಲ್ಲಿ ಕೊಡಲಾಗಿದೆ. ಚಾರ್ಟ್ ತ್ರಿಭುಜ ಹನ್ನೆರಡು, ಚತುರ್ಭುಜ ಆರು, ಪಂಚಭುಜ ಏಳಿದೆ, ಆಮೇಲೆ ವೃತ್ತ ನಾಲ್ಕು ಚಾರ್ಟ್, ವೃತ್ತಕ್ಕೆ ಸಂಬಂಧಪಟ್ಟಿರುವಂತ ಚಾರ್ಟ್ಗಳು ಅಂತ. ಈ ಕೆಳಗಡಿನ ಪ್ರಶ್ನೆ, ಮೇಲಿನ ಸ್ತಂಭ ನಕ್ಷೆ ಆಲೋಚಿಸಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಚಾರ್ಟ್ನಲ್ಲಿ ಯಾವ ಆಕೃತಿಗಳನ್ನು ಹೆಚ್ಚಿಗೆ ಪ್ರದರ್ಶಿಸಲಾಗಿದೆ? ಚಾರ್ಟ್ನಲ್ಲಿ ಯಾವ ಆಕೃತಿಗಳನ್ನು ಹೆಚ್ಚು ಪ್ರದರ್ಶಿಸಲಾಗಿದೆ? ತ್ರಿಭುಜ ಅನ್ನುವಂತ ಉತ್ತರ. ಒಂದನೇ ಪ್ರಶ್ನೆಗೆ ತ್ರಿಭುಜ. ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ವೃತ್ತಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ವೃತ್ತಗಳ ಸಂಖ್ಯೆ ಎಷ್ಟು ಅಂದ್ರೆ ಅದು ನಾಲ್ಕು ಅನ್ನುವಂತ ಉತ್ತರ. ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ಒಟ್ಟು ಚಿತ್ರಗಳ ಸಂಖ್ಯೆ, ಇವುಗಳ ಸರಳ ರೇಖಾಕೃತಿಗಳು ಯಾವುವು ಅಂತ ಕೇಳಿದ್ದಾರೆ. ಇವುಗಳಲ್ಲಿ ಸರಳ ರೇಖಾಕೃತಿಗಳು ಒಟ್ಟು ಚಿತ್ರಗಳ ಸಂಖ್ಯೆ ತ್ರಿಭುಜ ಹನ್ನೆರಡು, ಚತುರ್ಭುಜ ಆರು, ಪಂಚಭುಜ ಏಳು, ವೃತ್ತ ನಾಲ್ಕು ಅಂದ್ರೆ ಚಿತ್ರಗಳ ಒಟ್ಟು ಸಂಖ್ಯೆ ಎಷ್ಟು? ಇಪ್ಪತ್ತೊಂಬತ್ತು. ಇಲ್ಲಿ ಸರಳ ರೇಖಾಕೃತಿಗಳಿಂದ ತಯಾರಾಗಿರ್ತಕ್ಕಂಥ ಮಾಡಿರುವಂತಹ ಸರಳ ರೇಖಾಕೃತಿಗಳು ಚಿತ್ರಗಳು ಯಾವುವು ಅಂತ ಕೇಳಿದರೆ ಇಲ್ಲಿ ವೃತ್ತ ಒಂದು ಸರಳ ರೇಖಾಕೃತಿಯಲ್ಲಿ ಬರುವುದಿಲ್ಲ. ಹಾಗಾಗಿ ಸರಳ ರೇಖಾಕೃತಿಗಳಲ್ಲಿ ಯಾವ ಇವೆ ಚಿತ್ರಗಳು ಅಂತ ಕೇಳಿದರೆ ಅದರಲ್ಲಿ ತ್ರಿಭುಜ ಇವೆ, ಚತುರ್ಭುಜ ಇವೆ ಮತ್ತು ಪಂಚಭುಜ ಅನ್ನುವಂತಹ ಉತ್ತರ. ಚಟುವಟಿಕೆ ಮೂರನ್ನ ನೋಡಿ. ನಿಮ್ಮ ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರುವ ಕನ್ನಡ, ಇಂಗ್ಲಿಷ್, ಸಮಾಜ ವಿಜ್ಞಾನ ಇತರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಇರುವ ಪುಸ್ತಕಗಳ ಅಂಕಿಅಂಶಗಳನ್ನು ಸಂಗ್ರಹಿಸಿ ಕೋಷ್ಟಕದಲ್ಲಿ ಪ್ರತಿನಿಧಿಸಿ. ಗ್ರಂಥಾಲಯದಲ್ಲಿರುವ ಪುಸ್ತಕಗಳು ಕನ್ನಡ ತಾಳೆ ಗುರುತುಗಳನ್ನು ಇಲ್ಲಿ ನಾವೇ ಹಾಕೊಳ್ಬೇಕು. ನಮ್ಮ ಒಂದು ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ನಾವು ಆ ರೀತಿಯನ್ನು ಹಾಕೊಳ್ತಕ್ಕಂಥದ್ದು. ಒಂದ್ ವೇಳೆ ಪುಸ್ತಕಗಳ ಸಂಖ್ಯೆ ಹೆಚ್ಚಿದ್ದಾಗ ಒಂದು ತಾಳೆ ಗುರುತಿಗೆ ನಾವು ನೂರು ಪುಸ್ತಕ ಅಂತ ಮಾಡಿಕೊಂಡು ಮಾಡ್ಕೊಳ್ಬಹುದು. ಕನ್ನಡ ನಾನು ಹನ್ನೆರಡು, ಇಂಗ್ಲಿಷ್ ಎಂಟು, ಸಮಾಜ ಐದು, ವಿಜ್ಞಾನ ಒಂಬತ್ತು, ಇತರೆ ಹತ್ತು, ಟೋಟಲ್ ಎಷ್ಟಿದೆ ಫಾರ್ಟಿ ಫೋರ್ ಅನ್ನುವಂತ ತೆಗೆದುಕೊಂಡು ಈ ಅಂಕಿಅಂಶಗಳ ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಅಂತ ಹೇಳಿದರೆ ಕನ್ನಡ ನೋಡಿ ಇಲ್ಲಿ ನಾನು ಹಾಕಿರ್ತಕ್ಕಂಥ ಕನ್ನಡ ಹನ್ನೆರಡು, ಇಂಗ್ಲಿಷ್ ಎಂಟು, ಸಮಾಜ ವಿಜ್ಞಾನ ಐದು, ವಿಜ್ಞಾನ ಒಂಬತ್ತು, ಇತರೆ ಎಷ್ಟಿದೆ ಹತ್ತು ಅನ್ನುವಂಥ ನಕ್ಷೆಯನ್ನು ಹಾಕಲಾಗಿದೆ. ಇಲ್ಲಿ ವಾಯ್ ಅಕ್ಷಕ್ಕೆ ಒಂದ್ ಸೆಂಟಿಮೀಟರ್ಗೆ ನಾನು ಎರಡು ಮಾನಗಳನ್ನು ತೆಗೆದುಕೊಂಡಿದ್ದೇನೆ. ಅಂದ್ರೆ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಪ್ರತಿ ಸೆಂಟಿಮೀಟರ್ಗೆ ಎರಡು ಮಾನಗಳಂತ, ಅಂದ್ರೆ ಗ್ರಂಥಾಲಯದ ಪುಸ್ತಕಗಳ ಸಂಖ್ಯೆ ಎರಡೆರಡು ಅಂತ. ಮೇಲಿನ ಕೋಷ್ಟಕ ಹಾಗೂ ಸ್ತಂಭ ನಕ್ಷೆ ಆಧರಿಸಿ ಪ್ರಶ್ನೆಗಳನ್ನು ಉತ್ತರಿಸಿ. ಗ್ರಂಥಾಲಯದಲ್ಲಿ ಯಾವ ವಿಷಯದ ಪುಸ್ತಕಗಳು ಹೆಚ್ಚಿವೆ? ಸ್ತಂಭ ನಕ್ಷೆ ನೋಡಿ ಅತಿ ಹೆಚ್ಚಿದೆ ಅಂದ್ರೆ ಇದು ಯಾವ ವಿಷಯ ಅಂದ್ರೆ ಕನ್ನಡ ವಿಷಯ. ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಎಷ್ಟಂತ ಕೇಳಿದ್ರೆ ವಿಜ್ಞಾನ ಪುಸ್ತಕಗಳು ಹತ್ತು, ಎರಡು, ನಾಲ್ಕು, ಆರು, ಎಂಟು ಅಂದ್ರೆ ಒಂಬತ್ತು ಪುಸ್ತಕಗಳಿವೆ. ಅತಿ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹವಾಗಿರುವ ಪುಸ್ತಕಗಳು ಯಾವುದು ಅಂದ್ರೆ ಸಂಗ್ರಹದಲ್ಲಿ ಕಡಿಮೆ ಆಗಿರ್ತಕ್ಕಂಥ ಸ್ತಂಭ ನಕ್ಷೆ ಸಮಾಜ ಇದೆ, ಎಷ್ಟಿದೆ ಅಂದ್ರೆ ಐದು ಅಂತಕ್ಕಂಥ ಉತ್ತರ. ಅತಿ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹವಾಗಿರುವ ಪುಸ್ತಕಗಳು ಸಮಾಜ, ಅವು ಎಷ್ಟು? ಐದು. ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಅಂದ್ರೆ ಇಲ್ಲಿ ಈಗಾಗಲೇ ನಾನು ಹಿಂದ್ಗಡೆ ಟೇಬಲ್ ಅಲ್ಲಿ ಕಂಪ್ಲೀಟ್ ಆ ಒಂದು ಹಾಕಿ ಅದನ್ನ ಟೋಟಲ್ ಅನ್ನ ಮಾಡಿದ್ದೆ. ಅಂದ್ರೆ ಗ್ರಂಥಾಲಯದಲ್ಲಿರುವಂತಹ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ನಲವತ್ನಾಲ್ಕು ಅನ್ನುವಂತ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಇಪ್ಪತ್ತ್ ಮೂರನೇ ಒಂದು ಪುನರ್ಮನನ ಹಾಳೆಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಮಾದರಿ ಉತ್ತರಗಳನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.